ನಿಮಾನ್ಸಿಗೆ ಎಂಟ್ರಿ ಕೊಡ್ತಾ ಇದ್ದೀವಿ. ಹಾಯ್, ಹಲೋ, ನಮಸ್ತೆ, Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ ಮತ್ತು ನಾನು ಚೆನ್ನಾಗಿದ್ದೀನಿ. ಫ್ರೆಶ್ ಅಪ್ ಫ್ರೆಶ್ ಅಪ್ನವರು ಟೋಕನ್ ನಂಬರ್ ಫಸ್ಟು ತೊಗೊಬೇಕು. ಟೋಕನ್ ನಂಬರ್ ತೊಗೊಂಬಿಟ್ಟು ಮೂವ್ ಆಗಬೇಕು. ನಿಮ್ಗೆ ಅವಾಗ ಹೇಳ್ತಾ ಇದ್ನಲ್ಲ, ನಾನು ಎಂಡೋಸ್ಕೋಪಿ ಮಾಡಿಸ್ಕೊಂಡೆ, ತಲೆ ಸುತ್ತು ಅದು ಇದು ಅಂದ್ಬಿಟ್ಟು ಸರಿ ಹೋಗಿಲ್ಲ. ನೋಡೋಣ ನಿಮಾನ್ಸಲ್ಲಿ ಹೆಂಗೆ ನಡೆಯುತ್ತೆ ಅನ್ನೋದು. ಬೆಳಕು ಜಾಸ್ತಿ ಇದೆ ನಿಮಾನ್ಸ್ನಲ್ಲಿ ಹೆಂಗೆ ನಡೆಯುತ್ತೆ ಅಂತ ನೋಡೋಣ. ನೋಡಿ, ಈ ಥರ ಟೋಕನ್ ನಂಬರ್ ಕೊಡ್ತಾರೆ. ಇದು ಗೇಟ್ ಟು ಅಲ್ಲಿ ಬರ್ಕೊಟ್ಟಿರೋ ಟೋಕನ್ ನಂಬರು. ಇದನ್ನು ವೆಯ್ಟ್ ಮಾಡ್ದೋ ನೋಡಿ. ಇಲ್ಲಿ ಫ್ರೆಶ್ ಅಪ್ ಅವ್ರಿಗೆ ಫಸ್ಟು ಟೋಕನ್ ಅಲ್ಲಿ ಕುತ್ಕೊಬೇಕು. ಆದಮೇಲೆ ಆ ಟೋಕನ್ ನಂಬರ್ ಅಲ್ಲಿ ಕೊಡೋದು. ಇದು ಮೊದಲೇ ತೋರಿಸ್ಬೇಕಾಯ್ತು, ಈಗ ತೋರಿಸ್ತಾ ಇದ್ದೀನಿ. ಆಮೇಲೆ ನೋಡಿ, ಗೇಟ್ ಒನ್ಗೆ ನಮಗೆ ಬರ್ಕೊಟ್ರು. ಆಮೇಲೆ ಅಲ್ಲಿ ವೆಯ್ಟ್ ಮಾಡಿದಾಯಿತು. ಅಪ್ಪ, ಸಿಕ್ಕಾಪಟ್ಟೆ ಕಣಮ್ಮ ರಶ್ ಅಂತೂ. ಅಲ್ಲೂ ಒಂದು ಟೋಕನ್ ನಂಬರ್ ಕೊಟ್ಟರು. ಎಲ್ಲ ಕನ್ಸ್ ಕನ್ಸಲ್ಟೆಂಟ್ ಮಾಡಿದ್ಮೇಲೆ ಅಲ್ಲೊಂದು ನಂಬರ್ ಕೊಟ್ಟರು. ನೋಡಿ, ಇಲ್ಲಿ ವೆಯ್ಟಿಂಗ್ ಹಾಲು, ಇಲ್ಲಿ ಕಾಯ್ಕೊಂಡು ಕೂತ್ಬೇಕು. ಈ ಥರ ಫೈಲಲ್ಲಿ ಫೈಲ್ ಕೊಡ್ತಾರೆ ರಿಜಿಸ್ಟ್ರೇಷನ್ನು. ಆಮೇಲೆ ಎಫ್ ಒನ್ಗೆ ಬರ್ಕೊಟ್ರು ನನಗೆ. ನೋಡಿ, ಇದಕ್ಕಿಷ್ಟು ನಂಬರು. ಅಪ್ಪ, ಸಂಜೆ ನಾಲ್ಕು ಗಂಟೆ ಆಯಿತು ನಾನು ಆಚೆ ಬರೋಷ್ಟರಲ್ಲಿ. ಇದು ವಿಡಿಯೋ ನೋಡ್ಕೊಂಡು ಬಂದ್ರ ಸರಿಯಾಗಿ ನನಗೆ ವಿಡಿಯೋ ಮಾಡೋಕ್ಕೆ ಬರಲಿಲ್ಲ, ಮತ್ತು ಒಂಚೂರು ಭಯನೂ ಇತ್ತು. ಹಾಸ್ಪಿಟ್ಲು ಹಾಸ್ಪಿಟ್ಲು ವಿಡಿಯೋ ಮಾಡೋದು ಹೆಂಗಪ್ಪ, ಅಕಸ್ಮಾತ್ ಯಾರಾದರೂ ನೋಡಿ ಅಬ್ಸರ್ವ್ ಮಾಡಿ ಸುಮ್ಮನೆ ಹಾಕಿ ಇಲ್ದಿರೋದು ಕ್ರಿಯೇಟ್ ಆಗಬೇಕು ಅನ್ನೋ ಕಾರಣಕ್ಕೆ ಕದ್ದು ಮುಚ್ಚು ಕದ್ದು ಮುಚ್ಚು ಚೂರು ವಿಡಿಯೋ ಮಾಡಿದೆ. ಈ ರೀತಿ ಮಾಡಿದ್ದೀನಿ. ನಿಮ್ಹಾನ್ಸ್ಗೆ ಹೋಗಿದ್ದೆ. ಈ ವಿಡಿಯೋ ಮಾಡೋಕ್ಕೆ ಕಾರಣ ಬಂದು, ಮಾಡಬಾರ್ದು ಏನು ಯಾವಾಗಲೂ ಕಾಯಿಲೆ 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 ಇದನ್ನೇ ಹೇಳ್ಕೊಂಡು ಕುತ್ಕೊಂತಾರಲ್ಲಪ್ಪ ಅಕ್ಕ ಅಂತ ಅಂತಾರೆ ಅನ್ನೋದೇ ಒಂದು ನನಗೆ ಸ್ವಲ್ಪ ಬೇಜಾರಿತ್ತು. ಈ ಸದಾ ಕಾಲ ಅದೇ ಮಾತಾಡೋಕ್ಕಾಗತ್ತಾ? ಪರವಾಗಿಲ್ಲ, ನನಗೆ ನೋವಿದ್ರು ಪರವಾಗಿಲ್ಲ, ತಲೆ ಸುತ್ತು ಬಂದರೂ ಪರವಾಗಿಲ್ಲ, ಯಾರಿಗೂ ಏನು ವಿಷಯ ಹೇಳ್ಬಾರ್ದು, ಸುಮ್ಮನೆ ನಗ್ನಗ್ತಾ ವಿಡಿಯೋ ಮಾಡೋಣ. ಯಾಕೆಂದರೆ ಅವ್ರಿಗೂ ಹರ್ಟ್ ಮಾಡಬಾರ್ದು, ನಿಮ್ ನಿಮ್ಮೆಲ್ರಿಗೂ ಹರ್ಟ್ ಮಾಡಬಾರ್ದು, ಹಾಗೆ ಇರೋಣ ಅಂತ ಅನ್ಕೊಂಡು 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 ಇಷ್ಟು ದಿನ ಹೇಳಲಿಲ್ಲ ನಾನು. ಒಂದು ವಾರನೇ ಆಗೋಯ್ತು ನೋಡಿ, ಇಷ್ಟು ದಿನ ಹೇಳಿರ್ಲಿಲ್ಲ ನಾನು. ಈಗ ಈ ರೀತಿ ವಿಡಿಯೋ ಮಾಡಿ ಹಿಂಗೆ ತೋರಿಸಿದ್ದೀನಿ ಅನ್ನೋ ಅನ್ನೋದು ಸುಮ್ಮನೆ ಅಂತ ಮಡಿಕೊಂಡಿದ್ದೆ. ಅಪ್ಲೋಡ್ ಮಾಡಬೇಕು ಅನ್ನೋ ನನಗೆ ಇಂಟೆನ್ಷನ್ನೇ ನನಗಿರಲಿಲ್ಲ. ಸುಮ್ಮನೆ ಜಸ್ಟ್ ಇರಲಿ ಬಿಡು ಅಂತ ನೋಡಿ ಎಲ್ಲ ಕಚಪುಚಿ ಕಚಪುಚಿ ಥರ ವಿಡಿಯೋ ಮಾಡಿದ್ದೀನಿ. ಹಾಗೆ ಇಂಟೆನ್ಷನ್ನೇ ಇರಲಿಲ್ಲ ವಿಡಿಯೋ ಅಪ್ಲೋಡ್ ಮಾಡಬೇಕು ಅಂತ ಇಂಟೆನ್ಷನ್ನೇ ಇರಲಿಲ್ಲ. ಮೇಯ್ನ್ ಕಾರಣ ಬಂದು ನನಗೆ ಬರೋ ಕಾಮೆಂಟ್ಗಳು. ಅಷ್ಟು ಪ್ರೀತಿ ಮಾಡ್ತೀರಾ ನಿಜ, ನಿಮ್ಮ ಪ್ರೀತಿಗೆ ನಾನು ಸದಾ ಚಿರಋಣಿ ಅಂತೀವಿ. ಆ ಚಿರಋಣಿ ಪದನೂ ತುಂಬ ಕಮ್ಮಿ, ನಿಜ ಅದಂತೂ ಕಮ್ಮಿನೇ. ಹಂಗೆ ಅಷ್ಟು ಮಟ್ಟಿಗೆ ನಾನು ಲೈವ್, ನಾನು ದಿನ ಲೈವ್ ಮಾಡ್ತಾ ಇದ್ನಲ್ಲ, ಈಗ ಲೈವ್ ಮಾಡಲ್ವಲ್ಲ, ಕಮೆಂಟ್ಗಳೆಲ್ಲ ಬರುತ್ತೆ, ಏನು ನಮ್ಮನ್ನೆಲ್ಲ ಮರ್ತ್ಬಿಟ್ರಲ್ಲ, ಮರ್ತ್ಬಿಟ್ರಲ್ಲ, ಲೈವ್ ಮಾಡ್ತಾ ಇಲ್ವಲ್ಲ, ಲೈವ್ ಮಾಡ್ತಾ ಇಲ್ವಲ್ಲ, ಅಕ್ಕ ಲೈವ್ ಮಾಡ್ತಾ ಇಲ್ಲ, ನೀನು ನೀನ್ ಬ ನಿನ್ನ ಮಿಸ್ ಮಾಡ್ಕೊತಾ ಇದ್ದೀನಿ ಅಂತ ಕಣ್ಣೀರ್ ಸಿಂಬಲ್ ಎಲ್ಲ ಹಾಕಿದ್ರು. ನಾನು ಅಷ್ಟೇ ಮಿಸ್ ಮಾಡ್ಕೊತಾ ಇದ್ದೀನಿ. ಕಾರಣ ಬಂದು ಇದು ಅಷ್ಟೆ. ನನಗೆ ಈಗ ನೋಡಿ ವಿಡಿಯೋ ಮಾಡಿದ್ರು ನಂಗೆ ಸುಸ್ತಾಗುತ್ತೆ, ಸುಸ್ತಿಂದ ಮಾಡ್ತೀನಿ. ಸ್ವಲ್ಪ ಸುಮಾರಾಗಿದ್ದೆ, ಈಗ ನಿನ್ನೆ ತಾನೇ ಒಂಚೂರು ವಿಡಿಯೋ ಮಾಡಿಬಿಟ್ಟೆ, ಅಮ್ಮ ರೀಲ್ಸ್ ಒಂಚೂರು ಮಾಡೋಣ ಅಂತ. ಆಗಲೇ ಕಣ್ಣೆಲ್ಲ ನೋವು ಬಂದ್ಬಿಟ್ಟೈತೆ. ಒಂದು ದಿನ ಆದರೂ ಫುಲ್ ರೆಸ್ಟ್ ಮಾಡ್ತಾನೆ ಇದ್ದೀನಿ. ಹಂಗೆ ನಿಜ ನಾನು ಯಾರನ್ನೂ ಮರೆಯಲ್ಲ. ನನ್ಗೆ ಹೆಂಗೆ ಫೀಲ್ ಆಯಿತು ಅಂದರೆ, ಕೆಲಸ ಮುಗಿದ್ಮೇಲೆ ಕೈ ಕೊಟ್ಟು ಹೋಗ್ತಾರಲ್ಲ ಆ ಥರ ಫೀಲ್ ಆಯಿತು. ಮೋನೋ ಆದಮೇಲೆ ಮೋನೋ ಆದಮೇಲೆ ಎಲ್ಲರನ್ನೂ ಮರ್ತಂಗೆ, ಯಾರ ಲೈವ್ಗೂ ಹೋಗಿಲ್ಲ, ಮತ್ತೆ ನಾನು ಲೈವ್ ಮಾಡಿಲ್ಲ, ಆ ರೀತಿ ಯಾರಿಗೂ ರಿಯಾಕ್ಟ್ ಮಾಡ್ತಾ ಇಲ್ಲ, ಯಾರಿಗೂ ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ರಿಪ್ಲೈ ಮಾಡ್ತಾ ಇಲ್ಲ. ಅದು ಒಂದು ಕಾರಣ ಬರುತ್ತೆ ಇದಕ್ಕೇನೆ. ನನಗೆ ಮೋನೋ ಆದ್ಮೇಲೆ ಎಲ್ಲರನ್ನೂ ಮರ್ತ್ಬಿಟ್ನಾ ಅನ್ನೋ ಒಂದು ಗಿಲ್ಟ್ ಫೀಲ್ ಆಗೋಯ್ತು ನನಗೆ. ಎಷ್ಟು ಬೇಜಾರಾಯ್ತು ಅಂದ್ರೆ ಅಷ್ಟಿಷ್ಟಲ್ಲ, ಕೆಲಸ ಮುಗಿದ್ಮೇಲೆ ಮರ್ತಂಗೆ ಅನ್ನೋ ಬರುತ್ತಲ್ಲ ಹಂಗೆ ಹಂಗೆ. ನಿಜ ನಾನು ಯಾರನ್ನೂ ಮರೆಯೋದಿಲ್ಲ. ನಿಜ ನಿಮ್ಮೆಲ್ಲರನ್ನೂ ನಾನು ತುಂಬಾನೇ ಮಿಸ್ ಮಾಡ್ಕೊತಾ ಇದ್ದೀನಿ. ಲೈವ್ ಅಂತೂ ತುಂಬಾ ಮಿಸ್ ಮಾಡ್ಕೊತಾ ಇದ್ದೀನಿ. ಯಾಕೆಂದ್ರೆ ಲೈವ್ ಇಂದನೇ ನನಗೆ ಮೋನೋ ಆಗಿದ್ದು. ನನಗೆ ನನ್ನ ಚಾನಲ್ ಒಂದು ಭದ್ರವಾಗಿ ಬುನಾದಿಯಿಂದ ಇರಿ, ನಾಯಿ ನೋಡ್ತಾ ಇದೆ, ಕೇಳಿಸಲ್ಲ, ಓಕೆ ಸ್ಟಾಪ್ ಆಯ್ತು. ಹಂಗೆ ಬುನಾದಿ ನನಗೆ ಭದ್ರವಾಗಿ ನನ್ನ ಚಾನಲ್ ಕೂರಬೇಕು ಅಂದರೆ ಬುನಾದಿಯಾಗಿ ಕೂತ್ಕೊಂಡಿದೆ ಒಂದು ತ ಆ ತಳೆ ತಳಪಾಯ ಅಂದರೆ ಪಾಯ ಫೌಂಡೇಶನ್ ಹಾಕ್ತಾರಲ್ಲ, ಅದನ್ನು ಹಾಕೋದು ಅನ್ನೋದಾದರೆ ನಿಜ ಲೈವಿಂದನೇ. ಲೈವ್ ಲೈವ್ಗೆ ಮಾಡಿ ನನ್ನ ಲೈವ್ಗೆ ಬಂದಂಥ ನಿಮ್ಮೆಲ್ಲರಿಗೂ ಅದರಿಂದನೇ ನನ್ನ ಚಾನಲ್ ಭದ್ರವಾಗಿ ಕೂತಿದೆ ಅಂತ ನಾನು ಹೇಳ್ಬಲ್ಲೆ. ಹಂಗೆ ನಾನು ಯಾರನ್ನೂ ಮರ್ತಿಲ್ಲ. ನೋಡಿ, ನಾನು ಯಾವೆಲ್ಲ ಅದೇ ಹೇಳಿದ್ನಲ್ಲ, ನೀವು ನೋಡಿ ಈಗ ಹೇಳದ್ನ ಬಿಟ್ನೋ ಅನ್ನೋದೇ ಮರ್ತ್ಬಿಟ್ಟಿದ್ದೀನಿ. ದಿನ ಸಾಯೋರಿಗೆ ಹಳೋರು ಯಾರು ಅನ್ನೋ ಗಾದೆ ಇದೆಯಲ್ಲ, ಹಂಗೆ ದಿನ ಕಾಯಿಲೆದು ಯಾಕಪ್ಪ ಹೇಳ್ಬೇಕು, ಹೇಳೋದು ಬೇಡ, ನಿಮಗೂ ಬೇಜಾರು ಮಾಡೋದು ಬೇಡ, ನಾನು ಬೇಜಾರಾಗೋದು ಬೇಡ, ಸುಮ್ಮನೆ ವಿಡಿಯೋ ಬಿಡೋಣ ಅಂತ ಅಂದ್ಕೊಂಡೆ ಮದ್ವೆದೆಲ್ಲ ವಿಡಿಯೋ ಬಿಟ್ಟೆ ನಾನು. ಮದ್ವೆದ ಎಪಿಸೋಡ್ ಇದೆಯಲ್ಲ ನಮ್ಮ ಅಕ್ಕನ ಮಗಳದ್ದು, ಅದೆಲ್ಲ ಬಿಟ್ಟೆ. ಆ ಇದ್ರಲ್ಲೂ ತಲೆ ತಿರ್ಗಲ್ಲು. ಆದ್ರೆ ಅವತ್ತಿನ ದಿನ ಚೆನ್ನಾಗಿದ್ದೀನಿ ನಾನು ಹೇಳ್ಬೇಕಂದ್ರೆ, ಯಾಕೆಂದ್ರೆ ಸುಮಾರು ದಿನ ರೆಸ್ಟ್ ತಗೊಂಡಿದ್ದಲ್ಲ, ಅದು ಅದರಿಂದಾಗಿ ಚೆನ್ನಾಗಿದ್ದೀನಿ ಆ ಮದುವೆ ವಿಡಿಯೋದಲ್ಲಿ. ಹಂಗೆ ನಾನು ಯಾರನ್ನೂ ಮರೆಯೋದಿಲ್ಲ. ನಿಮ್ಮಿಂದನೇ ನನ್ನ ಚಾನಲ್ಗೆ ಒಂದು ಬುನಾದಿ ಸಿಕ್ಕಿದೆ, ಒಂದು ತಳಪಾಯ ಆಗಿದೆ. ಲೈವಿಂದನೇ, ಲೈವ್ಗೆ ಬಂದಂಥ ನಿಮ್ಗಳಿಂದನೇ ನನಗೊಂದು ಸ್ಥಾನಮಾನ ಸಿಕ್ಕಿದೆ. ನಿಜ, ಸೀರಿಯಸ್ಲಿ ನಾನು ಯಾರನ್ನೂ ಮರೆಯೋಕೆ ಹೋಗಲ್ಲ. ಆಮೇಲೆ ಅದೇ ತೋರಿಸ್ಬೇಕು ಅಂತ ಅಂದ್ಕೊಂಡೆ.
ಫೋನ್ ನಂಬರ್ ಇದೆಯಾ? ಫಸ್ಟ್ ನೋಡ್ಕೊಂಡ್ಬಿಡ್ತೀನಿ. ಅಯ್ಯಯ್ಯೋ, ಫೋನ್ ನಂಬರು ನಾನು ಇವಾಗ ನೋಡ್ತಾ ಇದ್ದೀನಿ, ಬೇರೆ ಫೋನ್ ನಂಬರು ಇದಾಗ್ಬಿಟ್ಟಿದೆ. ಓಕೆ, ಇದು ಓ ಇಲ್ಲ ಇಲ್ಲ ಇಲ್ಲ, ಇದು ಅಮ್ಮಂದು. Okay, phone number phone number ಒಂದು ಮುಚ್ಚಿಬಿಡ್ತೀನಿ. ಓಕೆ, ಆಮೇಲೆ ಉಲ್ಟಾ ಗಿಲ್ಟಾ ಮಾಡಿಬಿಟ್ಟು ಎಲ್ಲ ನೋಡ್ತೀರಾ ಫೋನ್ ನಂಬರ್ ಎಲ್ಲ ಇದ್ರೆ, ಅದಕ್ಕೆ ನೋಡಿ nimhans ನೋಡಿ, nimhans ಗೆ ಹೋಗಿರೋದಕ್ಕೆ ಸಾಕ್ಷಿ. ಸಾಕ್ಷಿ ಏನು, ಅಲ್ಲೇ ವಿಡಿಯೋ ಮಾಡಿದ್ದೀರಲ್ಲ, ಇನ್ನೇನು ಸಾಕ್ಷಿ ನೋಡಿ. ಏನು ಕಾಣಿಸ್ತಿಲ್ಲ ತಾನೇ? ಓಕೆ, ಹಂಗೆ nimhans ಗೆ ಹೋಗಿದ್ದೆ. ಡಾಕ್ಟ್ರು ಏನಂದ್ರು ಅಂದ್ರೆ, ನಮ್ಮಮ್ಮನೂ ತಲೆ ದಿಮ್ಮ ಅನ್ನತ್ತೆ ಕಣೆ, ನನಗೂ ನಾನು ತೋರಿಸ್ಕೊತೀನಿ ಅಂದ್ರು. ಬಿ ಪಿ ಎಲ್ ಕಾರ್ಡ್ ಇದೆ. ಮತ್ತೆ ಇನ್ನೊಂದು ಡಾಕ್ಟ್ರು ಹೇಳಿದ್ರಲ್ಲ, ಇದು ಏನೋ ಮತ್ತೆ ತಲೆ ಸುತ್ತ ಬಂದ್ರೆ, ತಲೆ ಸುತ್ತ ಬರ್ತೈತಲ್ಲ, ಗ್ಯಾಸ್ಟ್ರಾಲಜಿ ಎಲ್ಲ ಹತ್ರ ಎಲ್ಲ ಹೋಗಿದ್ನಲ್ವಾ, ಅವರೆಲ್ಲ ಮಾತ್ರೆ ಕೊಟ್ಟಿದ್ರಲ್ವಾ, ಓಕೆ ನಾನು ಸರಿಯಾಗಿದ್ದೆ ಒಂದು ಸ್ವಲ್ಪ ದಿನ. ಆಮೇಲೆ ತಲೆ ಸುತ್ತ ಮತ್ತೆ ಬರಕ್ಕೆ ಸ್ಟಾರ್ಟ್ ಆಯಿತು. ಇಲ್ಲೇ ಪಕ್ಕದಲ್ಲಿರೋ ಕ್ಲಿನಿಕ್ ಹೋಗಿದ್ದೆ, ಅಲ್ಲಿ ಒಂದ್ಸಲಿ ಮಾತ್ರೆ ಕೊಟ್ಟರು. ತಿರ್ಗಾ ಮತ್ತೆ ಇನ್ನೊಂದ್ಸಲಿ ಒಂದು ವಾರ ಆದ್ಮೇಲೆ ಮತ್ತೆ ತಲೆ ಸುತ್ತ ಬಂತು, ತಿರ್ಗಾ ಮತ್ತೆ ಹೋಗಿದ್ದೆ, ಅವಾಗ ತಿರ್ಗಾ ಮತ್ತೆ ಕೊಟ್ಟರು. ಸರ್ ಡಾಕ್ಟ್ರೇ ಮತ್ತೆ ಮತ್ತೆ ಹಿಂಗೆ ಬರ್ತಾ ಇದೆಯಲ್ಲ, ಬಂದರೆ ಏನು ಮಾಡಲಿ ಅಂತ ಕೇಳಿದ್ದಕ್ಕೆ ಅವ್ರು ಹೇಳಿದ್ದು ಒಂದೇ ಕ್ವಶ್ ಒಂದೇ ಆನ್ಸರು, ಸ್ಕ್ಯಾನಿಂಗ್ ಮಾಡಿಸ್ಬೇಕಮ್ಮ, ತಲೆಗೆ ಸ್ಕ್ಯಾನಿಂಗ್ ತಲೆಗೆ ಸ್ಕ್ಯಾನಿಂಗ್ ಮಾಡಿಸ್ಬೇಕು ಅಷ್ಟೇ. ಯಾಕೆಂದರೆ ಗ್ಯಾಸ್ಟ್ರಾಲಜಿ ಅವರು ಡಾಕ್ಟ್ರು ಕೊಟ್ಟಿರೋದು ಗ್ಯಾಸ್ಗೆ ಗ್ಯಾಸ್ಟ್ರಿಕ್ಗೆ ಟ್ಯಾಬ್ಲೆಟ್ ಎಲ್ಲ ಕೊಟ್ಟಿರೋದು ಸರಿಯಾಗಿದ್ರೆ ಇದರಲ್ಲಿ ಹುಷಾರಾಗಬೇಕು, ಇದ್ರ ಇದೆಲ್ಲ ಏನು ತಲೆ ಚಕ್ಕರ್ ಬರಲ್ಲ ಮತ್ತೆ ಅಂತಂದರು. ಆಮೇಲೆ ಪಿತ್ತಕ್ಕೂ ಅಂತ ಹೇಳಿದ್ರು ಫಸ್ಟ್ ಸಲ ಹೋದಾಗ, ಹಂಗೆ ಹಂಗೆ ಆಗಿತ್ತು. ಸರಿ, ನೆಕ್ಸ್ಟ್ಗೆ ಸ್ಕ್ಯಾನಿಂಗ್ ಅಂತ ಹೇಳಿದ್ರು. ಅದಕ್ಕೋಸ್ಕರ ಸ್ಕ್ಯಾನಿಂಗು ಈಗ ಪ್ರೈವೇಟಲ್ಲಿ ಮಾಡ್ಸೋಕ್ಕೋದ್ರೆ, ಈಗ ಈಗ ಆಚೆ ಏನಾರು ಮಾಡ್ಸೋಕ್ಕೋದ್ರೆ ಹನ್ನೆರಡು ಸಾವಿರ ಬೇಕಾಗುತ್ತೆ. ನಮಗೆ ಅಂತ ಬಿ ಪಿ ಎಲ್ ಕಾರ್ಡ್ ಇದೆ, ನನ್ನ ನಮ್ಮ ಮನೆ ನಮ್ಮ ನನಗೈತೆ ಬಿ ಪಿ ಎಲ್ ಕಾರ್ಡ್ ಇದೆ. ಬಿ ಪಿ ಎಲ್ ಕಾರ್ಡ್ ಇದ್ದಾಗ ನಾವು ಯಾಕೆ ಪ್ರಯೋಜನ ಪಡ್ಕೊಬಾರ್ದು ಅದರಿಂದಾಗಿ ಅನ್ನೋದು ಬಂತು. ಬೇರೆ ಕಡೆ ಹೋದ್ರೆ ಹನ್ನೆರಡು ಸಾವಿರ ಆಗುತ್ತೆ, ಇಲ್ಲಿ ಚೆಕಪ್ ಮಾಡ್ತಾರೆ, ಅವರೇ ಸ್ಕ್ಯಾನಿಂಗ್ ಬರ್ಕೊಡ್ತಾರೆ, ಸ್ವಲ್ಪ ದುಡ್ಡು ಸೇವ್ ಆಗುತ್ತೆ, ಇರಲಿ ಬಿಡು ಅಂದ್ಬಿಟ್ಟು nimhans ಗೆ ಹೋದು. ಮತ್ತು ಇನ್ನೊಂದು ನಿನ್ಗೆ ಗೊತ್ತಾ, ಎಲ್ಲ ಅಪ್ಪಗಳ ಅಪ್ಪ ಪಿತಾ ಪಿತಾಮಹ ಅಂತಾರಲ್ಲ, ಹಂಗೆ ಅಪ್ಪಗಳ ಅಪ್ಪ nimhans ಹೇಳ್ಬೇಕಂದ್ರೆ ಅಲ್ಲೇ ನಂಬರ್ ಒನ್. ಇಡೀ ನಮ್ಮ ದೇಶಕ್ಕೆ ನಂಬರ್ ಒನ್ ಹಾಸ್ಪಿಟ್ಲು ಇದೇನೆ. ಬೇರೆ ದೇಶದ ಬೇರೆ ರಾಜ್ಯಗಳಿಂದ ಬರ್ತಾರೆ, ಮಧ್ಯಪ್ರದೇಶ ಅಂತೆ, ಉತ್ತರ ಪ್ರದೇಶ ಅಂತೆ, ಎಷ್ಟು ಜನ ಗೊತ್ತಾ? ಯಪ್ಪ ಶಿವ ಶಿವ ಅನ್ಕೊಂಡೆ. ಗುಜರಾತಿಂದ ಬಂದಿದ್ದೀನಿ ಅಂತಂದ್ರು ಕೆಲವರೆಲ್ಲ ಗೊತ್ತಾ? ಹಂಗೆ ಎಲ್ಲ ಎಲ್ಲದಕ್ಕೂ ಕಂಪೇರ್ ಮಾಡಿದ್ರೆ ನಮ್ಮ ಬೆಂಗಳೂರಿನಲ್ಲಿ, ನಮ್ಮ ಕರ್ನಾಟಕದಲ್ಲಿ ಇರುವಂತಹ nimhans hospital number one best hospital. ಅದಕ್ಕೆ ಅಲ್ಲಿ ಇಲ್ಲಿ ಯಾಕೆ ಹೋಗ್ಬೇಕು, ನಮ್ಮ ಹಾಸ್ಪಿಟ್ಲ್ಗೆ, ನಮ್ಮ ನಮಗೋಸ್ಕರ ಇರೋ ಹಾಸ್ಪಿಟ್ಲಿಗೆ ಹೋಗ್ಲೇಬೇಕು ಅಂದ್ಬಿಟ್ಟು ನಿಮ್ಹಾನ್ಸ್ಗೆ ನಾನು ಅಲ್ಲಲ್ಲೇ ಹನ್ನೆರಡು ಸಾವಿರ ಖರ್ಚಾಗಿ ಹೋಗುತ್ತಲ್ಲ, ಅದಕ್ಕೆ ಬೇಡ, ಅದೇ ತಿನ್ಬೋದಲ್ಲ ಅಂದ್ಕೊಂಡು ನಿಮ್ಹಾನ್ಸ್ಗೆ ಹೋಗಿ ಚೆಕಪ್ ಮಾಡಿಸಿದೆ. ಅಮ್ಮ ಅಮ್ಮ ಅಮ್ಮನೂ ಚೆಕ್ ಮಾಡಿಸ್ಕೊಂಡ್ರೆ, ಏಯ್ ನಾನು ಚೆಕ್ ಮಾಡ್ಕೊತೀನಿ, ನನಗೂ ತಲೆ ತಿಮ್ಮನತ್ತೆ ಅಂತೆಲ್ಲ ಹೇಳಿದ್ರು. ಅವ್ರಿಗೆ ಸಿಂಪಲಾಗಿ ಆಗೋಯ್ತು, ಬೇಗ ಮುಗ್ದೋಯ್ತು ಕೆಲಸ. ಇಲ್ಲ ಶುಗರ್ ಮಾತ್ರ ಎಲ್ಲ ಕಮ್ಮಿ ಮಾಡ್ಕೊಳ್ಳಿ, ಆಮೇಲೆ ನೋಡಿ ಅಂತ ಹೇಳಿದ್ರು. ಹಂಗೆ ಅಮ್ಮಂದು ಮೇನ್ ಮೇನ್ ಪ್ರಾಬ್ಲಮ್ ಏನೂ ಇರಲಿಲ್ಲ. ಆಮೇಲೆ ನಾನು ಸಿ ಸಿಕ್ಕಿದ ಚಾನ್ಸು ಇಷ್ಟೇ, ಸಿಕ್ಕಿದ ಚಾನ್ಸ್ ನನಗಿರೋ ಆಗೋ ದುಃಖ ದುಮಾನ ದುಗುಡ ಎಲ್ಲನೂ ಡಾಕ್ಟ್ರ್ ಮುಂದೆ ಪಟ ಪಟ ಅಂತ ಒದ್ರಾಕ್ಬಿಟ್ಟೆ. ನಂಗೆ ಹಿಂಗಾಗುತ್ತೆ ಡಾಕ್ಟ್ರು, ಹಂಗಾಗುತ್ತೆ ಡಾಕ್ಟ್ರು, ಮೊಬೈಲ್ ನೋಡೋಕ್ಕಾಗಲ್ಲ ಡಾಕ್ಟ್ರು, ಟಿ ವಿ ನೋಡೋಕ್ಕಾಗಲ್ಲ ಡಾಕ್ಟ್ರ್, ಟಿ ವಿ ನೋಡಿದ್ರು ನಾವು ಮೂರು ಅವರ್ ನೋಡ್ಬೋದು ಅಷ್ಟೇ ಕೆಪಾಸಿಟಿ ಡಾಕ್ಟ್ರ್. ಆಮೇಲೆ ನೆಕ್ಸ್ಟ್ ನಾನು ಟಿ ವಿನೂ ನೋಡೋಕ್ಕಾಗಲ್ಲ, ಮೊಬೈಲು ನೋಡೋಕ್ಕಾಗಲ್ಲ, ಮತ್ತು ಯಾರಾದರೂ ಮಾತಾಡಿದ್ರು ನಾನು ಕೇಳಿಸ್ಕೊಳಕ್ಕಾಗಲ್ಲ. ಮೊಬೈಲಲ್ಲಿ ಸ್ಪೀಕರ್ ಇಟ್ಕೊಂಡು ಸ್ಪೀಕರ್ ಆನ್ ಮಾಡ್ಕೊಂಡು ನಾನು ಕೇಳ್ಕೊತೀನಿ ಡಾಕ್ಟ್ರೇ, ನನ್ನ ಕಿವಿಯಲ್ಲಿ ಹಿಂಗೆ ಇಟ್ಕೊಂಡು ಮಾತಾಡೋಕ್ಕಾಗಲ್ಲ, ಅದು ನಂಗೆ ಒಂಥರ ಆಗುತ್ತೆ. ಆಮೇಲೆ ಯಾರಾದರೂ ಹಿಂಗೆ ಮಧ್ಯದಲ್ಲಿ ಹಿಂಗೆ.